ಅಯೋಧ್ಯೆ ಧರ್ಮಧ್ವಜ ತ್ರಿಯುಗ ಸಂಗಮ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಗೋಪುರದ ಮೇಲೆ ಕೇವಲ ಧರ್ಮಧ್ವಜದ ಅನಾವರಣವಾಗ್ತಿಲ್ಲ, ಬದಲಾಗಿ ಜನಮಾನಸದಿಂದ ಅಳಿಸಿಯೇ ಹೋಗಿದ್ದ ಯುಗ ಯುಗಾಂತರಗಳ ಹಲವಾರು ಕೌತುಕಗಳ ಅನಾವರಣ ಮಾಡುವ ಮುಖಾಂತರ ಹೊಸ ಮನ್ವಂತರ ಸೃಷ್ಟಿಸಿದೆ. ಮೊದಲಿಗೆ ಧರ್ಮಧ್ವಜ. ಅಯೋಧ್ಯೆ ಹಾಗೂ ಶ್ರೀರಾಮನ ವಂಶವೆಂದರೆ ತ್ರೇತಾಯುಗ, ರಾಮಾಯಣ ಅಂದುಕೊಳ್ಳುತ್ತೇವೆ. ಅಸಲಿ ವಿಷಯ ಏನಂದರೆ, ರಾಮನ ವಂಶದವರು ದ್ವಾಪರ ಯುಗದಲ್ಲೂ ಇದ್ರು ಮತ್ತು ಮಹಾಭಾರತ ಯುದ್ಧದಲ್ಲೂ ಭಾಗವಹಿಸಿದ್ದರು. ಆದರೆ ಮಜಾ ಏನಂದರೆ, ಇವರು ಹೋರಾಡಿದ್ದು ಮಾತ್ರ ಕೌರವರ ಪರವಾಗಿ. ಆ ಸಮಯದಲ್ಲಿ ಕರ್ಣನು ಕೋಸಲ ದೇಶವನ್ನು ಗೆದ್ದಿದ್ದ ಕಾರಣ ಆ ಸಮಯದಲ್ಲಿ ರಾಜ್ಯವನ್ನಾಳುತ್ತಿದ್ದ ಬೃಹದ್ಬಲ ಅನಿವಾರ್ಯವಾಗಿ ಕೌರವರ ಪರ ಹೋರಾಡಿ ಅಭಿಮನ್ಯುವಿನ ಕೈಲಿ ಸಾವನ್ನಪ್ಪುತ್ತಾನೆ. ಈತನ ಸಾವಿನೊಂದಿಗೆ ಅಯೋಧ್ಯೆಯು ಅವನತಿಯ ಹಾದಿ ಹಿಡಿದು ಸಂಪೂರ್ಣ ಅಳಿದು ಹೋಗುತ್ತದೆ. ಇದರೊಂದಿಗೆ ಅಳಿದು ಹೋಗಿದ್ದು ಈ ಸಾಮ್ರಾಜ್ಯದ ಹೆಗ್ಗುರುತಾಗಿದ್ದ ಧರ್ಮಧ್ವಜ. ನೀವು ಕಳೆದೊಂದು ವರ್ಷದಿಂದೀಚೆಗೆ ಅಯೋಧ್ಯೆಗೆ ಹೋಗಿದ್ದಲ್ಲಿ ರಾಮ ಮಂದಿರದ ಪರಿಸರ ಸೇರಿದಂತೆ ಸಂಪೂರ್ಣ ಅಯೋಧ್ಯೆ ಕಾರಿಡಾರಿನ ಇಕ್ಕೆಲದಲ್ಲೂ ವೃಕ್ಷಗಳ ಸಾಲುಗಳನ್ನು ನೆಟ್ಟಿರೋದು ನೋಡಬಹುದು. ಆ ವೃಕ್ಷವೇ ಕೋವಿದಾರ. ಈ ವೃಕ್ಷದ ಬಗ್ಗೆ ಹೇಳೋಕೆ ಕೂತ್ರೆ ಒಂದು ಪುಸ್ತಕವೇ ಬರಿಬೋದು, ಅಷ್ಟೊಂದಿದೆ ಇದರ ಹಿನ್ನೆಲೆ ಹಾಗೂ ಕತೆಗಳು. ಮೊದಲಿಗೆ ಈ ವೃಕ್ಷವಿದೆಯಲ್ಲ, ಇದು ತ್ರೇತಾಯುಗದಲ್ಲಿ ಸಾಕ್ಷಾತ್ ಶ್ರೀರಾಮನ ಅಯೋಧ್ಯೆಯಲ್ಲಿ ಪೂಜನೀಯ ಸ್ಥಾನ ಹೊಂದಿದ್ದಷ್ಟೇ ಅಲ್ಲದೆ ಶ್ರೀರಾಮನ ಧ್ವಜದಲ್ಲೂ ಸ್ಥಾನ ಹೊಂದಿದ್ದ ವೃಕ್ಷವಿದು. ಆ ಕಾಲದಲ್ಲಿ ಇದೆಷ್ಟು ವಿಶೇಷ ಸ್ಥಾನ ಹೊಂದಿತ್ತೆಂದರೆ ವಾಲ್ಮೀಕಿಯು ರಾಮಾಯಣದ ಅಯೋಧ್ಯೆ ಕಾಂಡದಲ್ಲಿ ಇದರ ಬಗ್ಗೆಯೇ ಪ್ರತ್ಯೇಕವಾಗಿ ವರ್ಣಿಸಿ ಬರೆದಿದ್ದಾರೆ. ಇದರ ಮತ್ತೊಂದು ವಿಶೇಷ ಏನು ಗೊತ್ತಾ? ಈ ವೃಕ್ಷ ಜಗತ್ತಿನ ಮೊದಲ ಹೈಬ್ರಿಡೈಸೇಷನ್ ಅಥವಾ ಸಂಕರಗೊಳಿಸುವಿಕೆಯಿಂದ ಸೃಷ್ಟಿಸಲ್ಪಟ್ಟ ಮಿಶ್ರತಳಿ. ಅಂದರೆ ಎರಡು ಬಗೆಯ ಸಸ್ಯಗಳನ್ನು ಒಂದಾಗಿಸಿ ಹೊಸದಾಗಿ ಸೃಷ್ಟಿಯಾದ ಪ್ರಜಾತಿ. 17ನೇ ಶತಮಾನದಲ್ಲಿ ಮೊದಲ ಹೈಬ್ರಿಡೈಸೇಷನ್ ಆಗಿದ್ದು ಎಂಬುದು ಪಠ್ಯಪುಸ್ತಕಗಳ ಉಲ್ಲೇಖ. ಆದರೆ ಅದಕ್ಕೂ ಯುಗ ಯುಗಗಳಿಗೂ ಮೊದಲೇ ಋಷಿ ಕಶ್ಯಪರು ಹೀಗೊಂದು ಪ್ರಯೋಗವನ್ನು ಮಾಡಿದ್ದು ಅಲ್ಲದೆ ಅದರಲ್ಲಿ ಯಶಸ್ವಿಯೂ ಆಗಿದ್ದರು. ಅಂದು ಕಶ್ಯಪರು ಮಂದಾರ ಹಾಗೂ ಪಾರಿಜಾತ ವೃಕ್ಷವನ್ನು ಸಂಕರಗೊಳಿಸಿ ಸೃಷ್ಟಿಸಿದ ಹೊಸ ಪ್ರಜಾತಿಯೇ ಕೋವಿದಾರ ವೃಕ್ಷ. ನಂತರದಲ್ಲಿ ಇದು ಇಕ್ಷ್ವಾಕು ಸಾಮ್ರಾಜ್ಯದ ರಾಜ್ಯ ವೃಕ್ಷವಾಗಿಯೂ ಸ್ಥಾನ ಪಡೆದು ಧ್ವಜವನ್ನು ಅಲಂಕರಿಸಲ್ಪಟ್ಟಿತು.
ಹೀಗೊಂದು ತ್ರೇತಾಯುಗ, ದ್ವಾಪರಯುಗಗಳ ಇತಿಹಾಸವಿದ್ದು ಕಲಿಯುಗದಲ್ಲಿ ಮರೆತೇ ಹೋಗಿದ್ದ ರಾಮಾಯಣ ಮಹಾಭಾರತ ಗ್ರಂಥಗಳಲ್ಲಿಯೂ ಸ್ಥಾನ ಪಡೆದು ಸಂಪೂರ್ಣ ಅಳಿದೇ ಹೋಗಿದ್ದ ಹೀಗೊಂದು ವೃಕ್ಷ ಹಾಗೂ ಧ್ವಜವು ಸಾಕ್ಷಾತ್ ಶ್ರೀರಾಮನ ಪ್ರೇರಣೆಯಿಂದಾಗಿ ಇನ್ಯಾವುದೋ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡಿದ್ದ ಸಂಶೋಧಕರ ಕಣ್ಣಿಗೆ ಆಕಸ್ಮಿಕವಾಗಿ ಕಾಣಿಸಿಕೊಳ್ಳೋ ಮುಖಾಂತರ ಒಂದು ಸುದೀರ್ಘ ಅಧ್ಯಯನಕ್ಕೆ ಮುನ್ನುಡಿ ಬರೆದು ಶ್ರೀರಾಮ ಮಂದಿರದಲ್ಲಿ ಅನಾವರಣವಾಗುವ ಮುಖಾಂತರ ಹಿಂದೂ ಧರ್ಮದ ಹಿನ್ನೆಲೆ ಆಳ ಅಗಲಗಳನ್ನು ಜಗತ್ತಿನೆದುರು ಅನಾವರಣಗೊಂಡಿದೆ. ಹಾಗಾಗಿ ಇದೊಂದು ಅನಾವರಣವಾಗಿರೋ ಧರ್ಮಧ್ವಜದಲ್ಲಿ ಸಾಕ್ಷಾತ್ ಶ್ರೀರಾಮನ ರಾಜ್ಯವೃಕ್ಷ ಕೋವಿದಾರ ವಂಶದ ಪ್ರತೀಕ ಸೂರ್ಯನ ಜೊತೆಗೆ ಹಿಂದೂ ಧರ್ಮದ ಪ್ರತೀಕವಾಗಿ ಓಂ ಕೂಡ ಸ್ಥಾನ ಪಡೆದುಕೊಂಡಿದೆ. ಇಷ್ಟಕ್ಕೆ ಮುಗಿಯೋದಿಲ್ಲ. ಪ್ರಪಂಚದ ಮೊದಲ ನಾಗರಿಕತೆ ಯಾವುದು ಅನ್ನೋದು ಈಗ ಚರ್ಚಾ ವಸ್ತು. ಏಕೆಂದರೆ ಅಯೋಧ್ಯೆಯ ಧ್ವಜ, ಅದರಲ್ಲಿರೋ ವೃಕ್ಷದ ಜೆನೆಟಿಕ್ ಸಂಶೋಧನೆಯ ಫಲಿತಾಂಶಗಳು ಸೀದಾ ಸೀದಾ ತ್ರೇತಾಯುಗಕ್ಕೆ ಕರೆದೊಯ್ಯುತ್ತಿದ್ರಿಂದಾಗಿ ಇಂದಿಗೂ ರಾಮಾಯಣ ಮಹಾಭಾರತವೆಲ್ಲ ಕಾಲ್ಪನಿಕ, ಅವು ಫ್ಯಾಂಟಸಿ ಕೃತಿಗಳು ಅನ್ನುತ್ತಿದ್ದವರಿಗೆಲ್ಲ ಸಾಕ್ಷಿ ಸಮೇತ ಮೊದಲ ನಾಗರಿಕತೆ ಯಾವುದೀಗ ಅನ್ನೋ ಹೊಸದೊಂದು ಚರ್ಚೆಯು ಹುಟ್ಟುಹಾಕಿದೆ. ಇಲ್ಲಿ ಗಮನಿಸಬೇಕಾದ ವಿಚಾರ ಏನ್ ಗೊತ್ತಾ? ಸುಮಾರು 300ಕ್ಕೂ ಅಧಿಕ ರಾಮಾಯಣಗಳಿವೆ ನಮ್ಮಲ್ಲಿ. ಈ ಧ್ವಜವು ಶ್ರೀರಾಮನ ಇಕ್ಷ್ವಾಕು ವಂಶದವರ ಮೂಲ ಧ್ವಜ. ಈ ವೃಕ್ಷವೂ ಕೂಡ ರಾಮನ ಸಾಮ್ರಾಜ್ಯದ ಪೂಜನೀಯ ವೃಕ್ಷ. ಆದಾಗ್ಯೂ ಅದ್ಯಾಕೋ ಗೊತ್ತಿಲ್ಲ, ವಾಲ್ಮೀಕಿಯ ರಾಮಾಯಣದಲ್ಲಿ ಹೊರತುಪಡಿಸಿದರೆ ಮತ್ಯಾವುದೇ ರಾಮಾಯಣದಲ್ಲೂ ಉಲ್ಲೇಖವೂ ಆಗಲಿಲ್ಲ. ವಾಲ್ಮೀಕಿ ರಾಮಾಯಣದ ಉಲ್ಲೇಖಗಳು ಎಲ್ಲಿಯೂ ಮುನ್ನೆಲೆಗೆ ಬರದೆ ಸಂಪೂರ್ಣ ಅಳಿದೇ ಹೋಗಿದ್ದ ಸಂಗತಿಯೊಂದನ್ನು ಸಾಕ್ಷಾತ್ ಭಗವಂತನೇ ಅನಾವರಣಗೊಳಿಸಿಬಿಟ್ಟಿದ್ದಾನೆ. ಇಂದು ನಡೀತಿರೋದು ನಿಮಿತ್ತ ಮಾತ್ರ. ಇಲ್ಲಿ ಮತ್ತೊಂದು ವಿಷಯ ಏನ್ ಗೊತ್ತಾ? ಅಯೋಧ್ಯೆಯಲ್ಲಿ ಕೇವಲ ಶ್ರೀರಾಮನ ಮಂದಿರವನ್ನೋ ರಾಮನ ಮೂರ್ತಿಯನ್ನೋ ಕೆತ್ತಿಸಿ ನಿಲ್ಲಿಸಿದ್ನಲ್ಲ ಮೋದಿ, ಮೋದಿಯ ಸೌಭಾಗ್ಯವೋ ಇದೆಲ್ಲ ಮಾಡೋಕಂತಾನೆ ಅವತಾರ ಎತ್ತಿ ಬಂದಿದಾನೋ ಅನ್ನುವಂತೆ ಎಲ್ಲೆಲ್ಲೋ ಹುಗಿದು ಹೋಗಿರೋ ಸಂಗತಿಗಳನ್ನೆಲ್ಲ ಹುಡುಕಿ ಸಾಕ್ಷಾತ್ ಶ್ರೀರಾಮನ ನಗರಿಯನ್ನೇ ಪುನರ್ ಸೃಷ್ಟಿಸಿಬಿಟ್ಟಿದ್ದಾನೆ. ಕೊನೆಗೆ ಧ್ವಜವನ್ನಷ್ಟೇ ಅಲ್ಲ, ಆ ಕಾಲದ ವೃಕ್ಷವನ್ನು ಸಂಶೋಧಿಸಿ ಇಡೀ ಅಯೋಧ್ಯೆಯ ತುಂಬೆಲ್ಲ ಹಸಿರಾಗಿಸಿದನು ಈತ. ಮುಂದಿನ ಸಲ ಅಯೋಧ್ಯೆಯ ಕಡೆಗೆ ಹೋದಾಗ ತ್ರಿಯುಗಗಳ ಸಂಗಮವಾದ ಧರ್ಮಧ್ವಜದ ಜೊತೆ ಜೊತೆಗೆ ತ್ರೇತಾಯುಗದ ಕೋವಿದಾರ ವೃಕ್ಷವನ್ನು ಕಣ್ತುಂಬಿಕೊಳ್ಳೋದು ಮರಿಬೇಡಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸುತ್ತೇನೆ. ಒಂದು ಲೈಕ್ ಮಾಡಿ. ನಿಮಗೆ ಈ ವಿಡಿಯೋದ ಬಗ್ಗೆ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವರ ಕೃಪೆ ಸದಾ ನಿಮ್ಮ ಮೇಲಿರಲಿ. ಜೈ ಶ್ರೀರಾಮ್.